ఏ రాకాశి రసోనిది ఏ గడియల్లో పుట్టావేనైనా.
Hello guys, welcome back my YouTube channel. Very good morning ಎಲ್ಲರಿಗೂ, ಶುಭ ಮುಂಜಾನೆ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ವಾಕಿಂಗ್ ಹೋಗ್ತಿದ್ದೇವೆ ನಾವೆಲ್ಲರೂ. ಒಂದು ಸ್ಮೈಲ್ ಮಾಡಿ.
ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಫೋನ್ ತಗೊಡೋದಿಲ್ಲ ನಮ್ಮ ಕಡೆ.
ನಮ್ದು ಕೂಡ. ಎಲ್ಲ ಚಂದ ಉಂಟು.
ನಾನು ಇದೇ ಕಾನ್ವೆಂಟ್ ಹೋಗಿದ್ದು.
ಇದು ಅವರ ಮನೆ ಹತ್ತಿರ ಇರುವ ನಂದಿ ಬೆಟ್ಟ. ಈ ಚಿಕ್ಕ ಮಲ್ಲಿಗೆ ಹೂ ನೋಡಿ ಅಂತೆ, ಇಲ್ಲಿ ಹತ್ತಿರ ಹೋಗಿ ತೋರಿಸ್ತೀನಿ.
ಅಕ್ಕ ಮುಂದೆ ನಾವು ಇವರ ಅಕ್ಕಮ್ಮ.
ಅಲ್ಲಿದ್ದ ಟೆಂಪಲ್.
ಎಂತಕ್ಕೆ ರಾಗಿ.
ರಾಗಿ ರಾಗಿ ಮನೆದಕ್ಕೆ ಒಂದಡಿ ಪೊಟ್.
ವಾಕಿಂಗ್ ಹೋಗಿ ಬಂದು ತಿಂಡಿ ತಿನ್ನಲಿಕ್ಕೆ ಬಂದ್ವಿ. ತಿಂಡಿಗೆ ಎಂತ ಸ್ಪೆಷಲ್ ಅಂತ ಹೇಳಿದರೆ ಉದ್ದಿನ ದೋಸೆ ಮತ್ತು ಚಟ್ನಿ. ಬೇಗ ಕಾಫಿ ಕುಡಿದು ರೆಡಿ ಆದ್ವಿ. ಇವತ್ತು ನಮ್ಮ trip ಯಾವ side ಅಂತ ಹೇಳಿದರೆ ಕುಶಾಲ್ ನಗರ. ಅಶ್ವಿನಿಯ ಭಾವನ ಕಾರಲ್ಲಿ ಹೋಗ್ತಾ ಇದ್ದೇವೆ. ಇದು ನನ್ನ ಔಟ್ಫಿಟ್. ಫಸ್ಟ್ ನಾವು ಹೋದದ್ದು ಕುಶಾಲನಗರದಲ್ಲಿರುವ ಕಾವೇರಿ ನಿಸರ್ಗಧಾಮಕ್ಕೆ. ಅಲ್ಲಿ ಸ್ಟಾರ್ಟಿಂಗ್ ನಾವು ಹೋಗಿ ಮೂರು ಗೇಮ್ಸ್ ಆಟ ಆಡಿದ್ವಿ. ಇದು ನಮ್ಮದು ಫಸ್ಟ್ ಗೇಮ್. ಇದು ಸ್ವಲ್ಪ ಭಯ ಆಯಿತು, ಅಂದರೆ ವಾಮಿಟ್ ಬಂದಾಗ ಆಗ್ತಿತ್ತು ಅದು ಮೂವ್ ಆಗುವಾಗೆಲ್ಲ. ಈ ಗೇಮ್ಸ್ ಎಂತ ಅಂತ ಹೇಳಿದರೆ ಸ್ಟಾರ್ಟಿಂಗ್ ಎಲ್ಲರನ್ನು ಒಳಗಡೆ ಬಿಡ್ತಾರೆ, ನಾವು ಎಂಡ್ ಗ್ಲಾಸ್ ಹುಡುಕಿ ಹೊರಗೆ ಬರಬೇಕು.
ಭಾವನ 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 ಬಾ ಇಲ್ಲಿ.
Hi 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 hi.
Bhargavi, Anvita, hi.
ಇದು ನಮ್ಮದು last game, three D movie ಅಂತ. ತ್ರೀ ಡಿ ಗ್ಲಾಸಸ್ ಕೊಡ್ತಾರೆ, ಅದನ್ನು ಹಾಕಿ ನಾವು ಮೂವಿ ನೋಡಬೇಕು. ಇದಷ್ಟು ಭಯ ಆಗಲಿಲ್ಲ. ಕಾವೇರಿ ನಿಸರ್ಗಧಾಮದ ಒಳಗಡೆ ಹೋಗಬೇಕಾದ್ರೆ ಒಬ್ಬರಿಗೆ ಎಂಟ್ರೆನ್ಸ್ ಫೀಸ್ ಸಿಕ್ಸ್ಟಿ ಆಗ್ತದೆ. ಟಿಕೆಟ್ ಕೊಟ್ಟು ಒಳಗಡೆ ಹೋದ್ವಿ.
Golden man, truthful Chandra, hunter Raja first.
Next ತೂಗು ಸೇತುವೆ ದಾಟಿದ ನಂತರ ನಾವು ರೈಟ್ ಸೈಡ್ ಹೋದರೆ ನಮಗೆ ಮರದಿಂದ ಮಾಡಿದ ಕುಟೀರ ನೋಡ್ಲಿಕ್ಕೆ ಸಿಗ್ತದೆ. ಲೆಫ್ಟ್ ಸೈಡ್ ಹೋದರೆ ನಮಗೆ ಜಿಂಕೆ ವನ ಎಲ್ಲ ನೋಡ್ಲಿಕ್ಕೆ ಸಿಗ್ತದೆ. ಹಾಗೆ ಮಿಡ್ಲಲ್ಲಿ ದೇವರ ಒಂದು ಗುಡಿ ಉಂಟು. ನಿಸರ್ಗಧಾಮದ ಒಳಗಡೆ ಹೋಟೆಲ್ ಫೆಸಿಲಿಟಿ ಕೂಡ ಇದೆ. ನಿಸರ್ಗಧಾಮದ ಒಳಗಡೆ ನಮಗೆ ಜಾಸ್ತಿ ಬಿದಿರಿನ ಮರ ನೋಡ್ಲಿಕ್ಕೆ ಸಿಗ್ತದೆ.
உன் மனசில் தான் விழுந்த நானும் தங்கிடவே இன்னமே உன்னால ஒத்துது தன்னால, கண்ணமே என் கண்ணால விட்டு செவந்து புண்ணாக ஏதோ நானும்.
ಅಲ್ಲಿಗೆ ಬರುವ ಪ್ರವಾಸಿಗರನ್ನು ಅಟ್ರಾಕ್ಟ್ ಮಾಡಲಿಕ್ಕೆ ಮರಗಳಲ್ಲಿ ಚಿತ್ರಣ ಮಾಡಿದ್ದಾರೆ.
ಅಲ್ಲಿ ಚಂದ ಉಂಟ ಗಾದ ಪ್ಲೇಸ್.
ಪಿಕ್ಕಲ್ ಚಂದ ಬರ್ತದೆ. ಮತ್ತೆ ಅಲ್ಲಿ ಎಲ್ಲಿ ಅಲ್ಲಿ ಒಳಗೆ ಹೋಗಕ್ಕಾಗಲ್ಲ ಅನ್ಸುತ್ತಲ್ಲ.
ಒಳಗಡೆ ಇಲ್ಲ, ನನ್ನ ಹತ್ರ ಇಲ್ಲ.
ಫೋಟೋಶೂಟ್ ಮಾಡಲಿಕ್ಕೆ ಒಳ್ಳೆ ಪ್ಲೇಸ್ ಇದು. ನಾವು ಕೂಡ ತುಂಬ ಫೋಟೋ ತಕೊಂಡ್ವಿ.
உன் மனசில் தான் விழுந்த நானும் தங்கிடவே இன்னமே உன்னால ஒத்துது தன்னால, கண்ணமே.
ಬಿದಿರಿನ ಕುಟೀರದ ಮೇಲೆ ಕೂಡ ಹತ್ತಿ ನಾವು ಫೋಟೋ ತಕೊಂಡ್ವಿ. ಲಾಸ್ಟ್ ನಾವು ಜಿಂಕೆ ವನಕ್ಕೆ ರೀಚ್ ಆದ್ವಿ.
Me ಜಿಂಕೆ ಮರೀನಾ, ಮೀ ಜಿಂಕೆ ಮರೀನಾ, ಮೀ ಜಿಂಕೆ ಜಿಂಕೆ ಮರೀನಾ.
ನಿಸರ್ಗಧಾಮದ ಒಳಗಡೆ ಇರುವ ಯಾವುದೇ ಗೇಮ್ಸ್ ಕೂಡ ಇದ್ರೂ ಅದಕ್ಕೆ ಎಂಟ್ರೆನ್ಸ್ ಫೀಸ್ ಇದೆ. ಇದು ಕಾವೇರಿ ರಿವರ್. ಅಲ್ಲಿ ಜನರ ಜೀವನ ಶೈಲಿಯ ಸ್ಟ್ಯಾಚುಗಳನ್ನು ನಾವು ಕಾಣಬಹುದು.
ನಮ್ಮ ತುಳುವ ಭಾಷೆ.
ನಿಸರ್ಗಧಾಮದಿಂದ ಒಂದು ಗಂಟೆಗೆ ಹೊರಟು ನಾವು ಡೊಮಿನೋಸಿಗೆ ಹೋಗಿ ಪಿಜ್ಜಾ ತಿಂದ್ವಿ. ಬಾಯ್ ಬಾಯ್. ಅಲ್ಲಿಂದ ನಾವು ಸೀದಾ ಗೋಲ್ಡನ್ ಟೆಂಪಲ್ಗೆ ಹೋದ್ವಿ.
ಇದು ಸ್ಕೂಲ್.
ಇಲ್ಲೊಂದು ಫೋಟೋ ತೆಗಿಯೋಣ. ನೆಕ್ಸ್ಟ್ ಇನ್ನು ಯಾರು ಸಿಗಲ್ಲ.
ನಾವು ಗೋಲ್ಡನ್ ಟೆಂಪಲಲ್ಲಿ ಎಂಟ್ರೆನ್ಸಲ್ಲಿ ಒಂದು ಫೋಟೋ ತೆಕ್ಕೊಂಡು ಒಳಗಡೆ ಹೋದ್ವಿ.
ಎಷ್ಟು ಜನ ಇದ್ದಾರಲ್ಲ. ಹ್ಮ್ ಲೈನ್. ಹ್ಮ್ ಎಲ್ಲಿ?
ಅವ ಅಮ್ಕಿ ಅಮ್ಕಿ ಹೋಗಬೇಕಂತೆಲ್ಲ.
ಹಾ, ಮಾಡ್ತಾರೆ. ಹಾ.
ಹಂಗೆ.
ಹಾಗೆ ಗೋಲ್ಡನ್ ಟೆಂಪಲಿಗೆ ಹೋಗಿ ಅಲ್ಲಿಂದ ಸೀದಾ ನಾವು ಸ್ನೇಹನವರ ಮನೆಗೆ ಹೋದ್ವಿ. ಇದು ಸ್ನೇಹನ ಮನೆ. ಯಾರಪ್ಪ ಸ್ನೇಹ ಅಂತ ಅನ್ಕೊಂಡಿದ್ದೀರಾ? ನನ್ನ ಕ್ಲಾಸ್ಮೇಟ್ ಇವಳೇ ಸ್ನೇಹ. ಸ್ನೇಹನ ಮನೆಯಿಂದ ಹೊರಟು ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಹಾಗೆ ಮಾರ್ಟಿಗೆ ಹೋದ್ವಿ.
ಏ ಮೆಲ್ಲ.
ಹಾಗೆ ಲಾಸ್ಟ್ ಕಾಲು ಕೆ ಜಿ ನೇರಳೆ ಹಣ್ಣು ತಕೊಂಡು ಅಶ್ವಿನಿಯವರ ಮನೆಗೆ ಹೋದ್ವಿ. ಅಶ್ವಿನಿಯವರ ಮನೆ ಹತ್ತಿರ ನಮಗೆ ತುಂಬ ಟೆಂಪಲ್ ನೋಡಲಿಕ್ಕೆ ಸಿಗ್ತದೆ. ಹಾಗೆ ನಾವು ಕುಶಾಲನಗರದಿಂದ ಬರುವಾಗ ಒಂದು ಐದು ಗಂಟೆ ಆಗಿದೆ. ಹಾಗೆ ನಾವೊಂದು ಆರು ಗಂಟೆ ಆಗುವಾಗ ವಾಪಸ್ ಅವರ ಮನೆ ಹತ್ತಿರುವ ಟೆಂಪಲಿಗೆ ಹೋದ್ವಿ. ಇದಕ್ಕೊಂದು ಇಪ್ಪತ್ತೈದು ವರ್ಷ ಆಗಿರ್ಬೇಕು ಟೆಂಪಲಿಗೆ. ಇದು ಚೆನ್ನಕೇಶವ ಸ್ವಾಮಿ ದೇವಾಲಯ. ಇದು ತುಂಬ ಹಳೆ ಕಾಲದ ದೇವಾಲಯ.
ಹಾಂ, ಹೇಳು.
ಅಲ್ಲಲ್ಲಿ ದೊಡ್ಡ ದೊಡ್ಡ ಮನೆ ಸಹ ಉಂಟು, ಚಿಕ್ಕ ಚಿಕ್ಕ ಮನೆ ಸಹ ಉಂಟಲ್ಲ.
ಹ್ಞೂ.
ಇದು ಈ ಊರಿಗೆ ಎಂಟ್ರೆನ್ಸ್ ಆಗುವ.
ಹ್ಮ್.
ಇದು ಅಶ್ವಿನಿಯ ಅಜ್ಜಿಯ ಅಮ್ಮ, ಇದು ಅಶ್ವಿನಿಯ ಅಜ್ಜಿ, ಇದು ಅಶ್ವಿನಿಯ ಅಮ್ಮ ಮತ್ತೆ ಅಶ್ವಿನಿ. ಹಾಗೆ ಆಂಟಿ ನೈಟ್ ಊಟಕ್ಕೆ ನಮಗೆ ಅಕ್ಕಿ ರೊಟ್ಟಿ ಮಾಡಿ ಕೊಟ್ಟಿದ್ರು. ಅದು ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ನಾನು ಅಲ್ಲಿ ಹೋಗಿ ಇಷ್ಟಪಟ್ಟ ಅಡಿಗೆ ಅಂತ ಹೇಳಿದರೆ ಇದುವೇ.
ಸೋಮ.
ಹಾಗೆ ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಟೊಮೆಟೊ ಗೊಜ್ಜು ಮಾಡಿದ್ರು.
ಹ್ಮ್, ಸರಿ ಸರಿ, ಸಂಜೆ ಮಾಡುವ. ಹ್ಮ್, ಹೌದು. ಮತ್ತೆ ಮತ್ತೆ ಬಸ್ಸಿಗೆ ಹೋಗ್ತಾನೆ.
ಇಲ್ಲಿಗೆ ನಾನು ಈ ಲಾಗನ್ನು ಎಂಡ್ ಮಾಡ್ತೇನೆ. ಯಾರಿಗೆಲ್ಲ ನನ್ನ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.